ಮಿನಿವಿಧಾನಸೌಧ ಮತ್ತು ಪುರಸಭೆಯಲ್ಲಿ ಧ್ವಜಾರೋಹಣ ಮಾಡಿದ ಉಪವಿಭಾಗಾಧಿಕಾರಿ. ಚಿಕ್ಕೋಡಿ ಪಟ್ಟಣದಲ್ಲಿ ಮಿನಿವಿಧಾನಸೌಧ ಮತ್ತು ಪುರಸಭೆಯಲ್ಲಿ 78ನೇ ಸ್ವಾತಂತ್ರ್ಯೋತ್ಸವ ನಿಮಿತ್ತವಾಗಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ ಅವರ ಧ್ವಜಾರೋಹಣ ನೆರವೇರಿಸಿ ರಾಷ್ಟ್ರಧ್ವಜಕ್ಕೆ ಗೌರವ ನಮನ ಸಲ್ಲಿಸಿದರು.
Guard of honour, order arm. Guard of honour, stand at ease. Guard of honour, attention.
ನಂತರ ಮಾತನಾಡಿದರು. ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದ ಸ್ವತಂತ್ರ ವೀರರಿಗೆ ನನ್ನ ಅನಂತಕೋಟಿ ನಮನಗಳು. ನಮ್ಮ ದೇಶದ ಶಾಂತಿ ಮತ್ತು ಐಕ್ಯತೆಯನ್ನ ರಕ್ಷಿಸಿ ಭವ್ಯ ಭಾರತ ನಿರ್ಮಾಣದತ್ತ ಒಗ್ಗಟ್ಟಿನಿಂದ ಮುಂದೆ ಸಾಗೋಣ ಎಂದು ಹೇಳಿದರು.
ಎಲ್ಲರಿಗೂ ಶುಭವನ್ನು ಕೋರುತ್ತಾ, ಸ್ವಾತಂತ್ರ್ಯ ದಿನಾಚರಣೆ ನಮ್ಮ ರಾಷ್ಟ್ರದ ಹಬ್ಬ. ಈ ಹಬ್ಬದಲ್ಲಿ ಬರ್ತಕ್ಕಂತಹ ನಮ್ಮ ಸ್ವಾತಂತ್ರ್ಯತೆಯನ್ನು ನೀಡುವಲ್ಲಿ ಸಾಕಷ್ಟು ಜನ ಹುತಾತ್ಮರು ಮತ್ತು ಸಾಕಷ್ಟು ಜನ ತಮ್ಮದೇ ಆದಂಥ ಶೈಲಿಯಲ್ಲಿ ಸಂಗ್ರಾಮಗಳನ್ನು ಮಾಡಿ ಮತ್ತು ಸತ್ಯಾಗ್ರಹಗಳನ್ನು ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ಒದಗಿಸಿಕೊಟ್ಟಂತಹ ಮಹಾ ಧೀಮಂತ ನಾಯಕರಿಗೆ ನಾವೆಲ್ಲರನ್ನು ಸ್ಮರಿಸುವಂತಹ ದಿವಸ. ಅದಕ್ಕೆ ನಮ್ಮ ಜಲಿಯನ್ ವಾಲಾಬಾಗ್ ಆಯಿತು, 1957ರ ಸಂಗ್ರಾಮ ಆಯಿತು ಮತ್ತು ಉಪ್ಪಿನ ಸತ್ಯಾಗ್ರಹ ಆಯಿತು, ಇನ್ನಿತರ ಹಲವು ಸತ್ಯಾಗ್ರಹಗಳನ್ನು ಮಾಡಿ ನಮಗೆ ಇವತ್ತಿನ ದಿವಸ ಸ್ವತಂತ್ರವನ್ನು ನೀಡಿ 78 ವರ್ಷಗಳು ಕಳೆದು ಹೋಗಿರ್ತವೆ. 78 ವರ್ಷಗಳಲ್ಲಿ ನಾವು ಸ್ವತಂತ್ರತೆಯನ್ನು ಪಡೆದುಕೊಂಡು ದೇಶದ ಸಮಗ್ರತೆ ಮತ್ತು ಐಕ್ಯತೆ ಹಾಗೂ ನಮ್ಮ ಅಭಿವೃದ್ಧಿಯನ್ನು ಮಾಡುವಲ್ಲಿ ನಾವೆಲ್ಲರೂ ಭಾಗಿಗಳಾಗಿ ನಮ್ಮದೇ ಆದಂತಹ ಕೆಲಸವನ್ನು ಮಾಡ್ತಾ ಇದ್ದರೆ ನಾವು ಎಲ್ಲ ರೀತಿಯಿಂದ ಅಭಿವೃದ್ಧಿಯನ್ನು ಹೊಂದಬಹುದಾಗಿದೆ. ಮತ್ತು ಸ್ವತಂತ್ರತೆಯನ್ನು ನೀಡಿದ್ದಕ್ಕಾಗಿ ಅವರಿಗೂ ಕೂಡ ನಾವು ಸ್ಮರಿಸುವಂತಹ ಒಂದು ಒಳ್ಳೆಯ ಕೆಲಸವಾಗುತ್ತದೆ. ಮತ್ತು ಅವರು ಕೊಟ್ಟಂತಹ ಆರ್ಥಿಕತೆ ಮತ್ತು ಸ್ವಾತಂತ್ರ್ಯ ಮತ್ತು ಅದೇ ರೀತಿಯಾಗಿ ಮತ್ತು ನ್ಯಾಯಯುತವಾಗಿ ನಾವೆಲ್ಲರೂ ಕೆಲಸ ಮಾಡೋಣ ಅನ್ನತಕ್ಕಂಥವನ್ನ ತಿಳಿಸಿ, ಈ ಸ್ವತಂತ್ರೋತ್ಸವದ ಸಂಗ್ರಾಮದಲ್ಲಿ ಬಂದಂತಹ ಬಲಿದಾನವನ್ನು ನೀಡಿದಂತಹ ಲಾಲಾ ಲಜಪತ್ ರಾಯ್ ಆಯಿತು ಮತ್ತು ಜವಾಹರ್ಲಾಲ್ ನೆಹರು ಆಯಿತು, ಮಹಾತ್ಮ ಗಾಂಧಿ ಆಯಿತು ಮತ್ತು ಚಂದ್ರಶೇಖರ್ ಆಜಾದ್ ಆಯಿತು, ಹಲವಾರು ಗಣ್ಯರು ಕೂಡಿಕೊಂಡು ಮತ್ತು ಅಷ್ಟಲ್ಲದೆ ಮಹಿಳೆಯರು ಕೂಡ ಝಾನ್ಸಿ ಲಕ್ಷ್ಮೀದೇವಿ ಆಯಿತು, ಕಿತ್ತೂರು ಚೆನ್ನಮ್ಮ ಆಯಿತು, ರಾಣಿ ಅಬ್ಬಕ್ಕ ಆಯಿತು, ಸಾಕಷ್ಟು ಜನ ಎಲ್ಲರೂ ಕೂಡಿ ನಮಗೆ ಸ್ವತಂತ್ರವನ್ನು ನೀಡಿದ್ದಾರೆ. ಸ್ವತಂತ್ರಕ್ಕೆ ಅನುಗುಣವಾಗಿ ನಾವೆಲ್ಲರೂ ಸರಿಯಾಗಿ ಉಪಯೋಗ ಮಾಡಿಕೊಂಡು ನಮ್ಮ ಜೀವನವನ್ನು ಮತ್ತು ಸಮಾಜವನ್ನು ಸುಧಾರಣೆ ಮಾಡುವಂತೇಳಿ ತಮ್ಮೆಲ್ಲರೂ ಕೇಳಿಕೊಳ್ಳುತ್ತಾ ಒಂದೆರಡು ಮಾತುಗಳನ್ನು ತತ್ಪರಾಗಿದ್ದು ಸಂಗ್ರಾಮಗಳನ್ನು ಸಹಿತ ಮಾಡಿ ಅವರು ನಮಗೆ ಸ್ವಾತಂತ್ರ್ಯವನ್ನು ಒದಗಿಸಿಕೊಟ್ಟಿರ್ತಾರೆ. 78 ವರ್ಷಗಳಾದರೂ ನಮ್ಮಲ್ಲಿ ಸ್ವಾತಂತ್ರ್ಯತೆಯ ಅನುಭವವನ್ನು ಪಡೆದುಕೊಂಡು ನಾವೆಲ್ಲರೂ ಸಾಮಾಜಿಕ ಅಭಿವೃದ್ಧಿಗಾಗಿ ಮತ್ತು ದೇಶದ ಅಭಿವೃದ್ಧಿಗಾಗಿ ನಾವೆಲ್ಲರೂ ಶ್ರಮಿಸೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಕುಲಕರ್ಣಿ ಸೇರಿ ಅಧಿಕಾರಿಗಳು ಹಾಗೂ ಪುರಸಭೆ ಅಧಿಕಾರಿ ಹಾಗೂ ಸದಸ್ಯರು ಮತ್ತು ಪುರಸಭೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.